ಮಾನವೀಯ ಮೌಲ್ಯಗಳನ್ನು ಪ್ರತಿಪಾದನೆ ಮಾಡುವಂತಹ ಕಾರ್ಯಗಳಾಗಿದೆ ನಾವು ಈ ನಾಡಿನಲ್ಲಿ ಮಾಡಬೇಕಾದದ್ದು. ಹೊರತುಪಡಿಸಿ ಧರ್ಮಗಳ ಹೆಸರಿನಲ್ಲೋ, ಜಾತಿಗಳ ಹೆಸರಿನಲ್ಲೋ, ಅಲ್ಲವಾ ಪಕ್ಷ ಸಿದ್ಧಾಂತಗಳ ಹೆಸರಿನಲ್ಲಿ ಮನುಷ್ಯತ್ವವನ್ನೇ ಮರೆತು ಮೃಗೀಯವಾದ ವಾತಾವರಣಗಳ ಒಂದು ಸನ್ನಿವೇಶಗಳನ್ನೆಲ್ಲ ಈ ನಾಡಿನಲ್ಲಿ ನಾವು ನಿರ್ಮಾಣ ಮಾಡಬೇಕಾದದ್ದು. ಹೆಣ್ಣಿಗಾಗಿ ಸತ್ತವರು ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ, ಗುಹೇಶ್ವರ ನಿನಗಾಗಿ ಸತ್ತವನಾರು ನೋಡ ಕಾಣೆ ಅಂತ ಅಲ್ಲಮ ಪ್ರಭುಗಳು ಹೇಳುತ್ತಾರೆ. ಇಲ್ಲಿ ಯಾರು ಕೂಡ ಧರ್ಮಕ್ಕಾಗಿ ಸಾಯುವ ಅಗತ್ಯ ಇಲ್ಲ. ಧರ್ಮ ಯಾರನ್ನು ಸಾಯಕ್ಕೆ ಹೇಳ್ಕೊಡುತ್ತಾ ಇಲ್ಲ. ಧರ್ಮ ನೀನೊಬ್ಬ ಮನುಷ್ಯನಾಗು, ಆ ಮನುಷ್ಯನಾಗುವುದರ ಮೂಲಕ ಸಮಾಜದಲ್ಲಿ ಒಳ್ಳೆಯ ನಾಗರಿಕನಾಗಿ ಬೆಳೆದು ತೋರಿಸು ಅನ್ನುವಂತಹ ಸಂದೇಶವನ್ನಾಗಿದೆ ಇಲ್ಲಿನ ಹಿಂದೂ ಧರ್ಮಗಳು ಪ್ರತಿಪಾದನೆ ಮಾಡುತ್ತಿರುವುದು, ಇಲ್ಲಿನ ಇಸ್ಲಾಂ ಧರ್ಮಗಳು ಪ್ರತಿಪಾದನೆ ಮಾಡುತ್ತಾ ಇರುವುದು. ಇಲ್ಲಿನ ಎಲ್ಲಾ ಧರ್ಮಗಳು ಒಳ್ಳೆಯ ಮನುಷ್ಯರಾಗಿರಿ ಅನ್ನುವಂತಹ ಸಂದೇಶವನ್ನ ಈ ನಾಡಿನಲ್ಲಿ ಕೊಡುತ್ತಾ ಇದೆ ನಮಗೆ.